ಓಂ ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭಾನು ಶಶಿಭೂಮಿ ಸುತೌ ಗುರುಶ್ಚ ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ಸರ್ವೇ ಸಾಮಾನ್ಯವಾಗಿ ನನಗೆ ಕಾಲ್ಸ್ ಬರುತ್ತೆ, ಗುರುಗಳೇ ನಮ್ಮ ಸಂಬಂಧದಲ್ಲಿ ಬಹಳಷ್ಟು ಸಮಸ್ಯೆ ಇದೆ, ಪರಪುರುಷ ಅಥವಾ ಪರಮಹಿಳೆ ಯಾವುದಾದ್ರೂ ಆಗಿರ್ಬೋದು, ಈ ರೀತಿಯಾದಂಥ ಸಂಬಂಧಗಳು ಜಾಸ್ತಿ ಇದೆ, ನಮ್ಮ ವೈವಾಹಿಕ ಜೀವನದಲ್ಲಿ ಡಿವೋರ್ಸ್ ಹೋಗ್ತಕ್ಕಂಥ ಸನ್ನಿವೇಶಗಳ ನಿರ್ಮಾಣ ಆಗಿದೆ, ಏನು ಮಾಡೋದು, ಎಲ್ಲೆಲ್ಲೋ ವಶೀಕರಣಕ್ಕೆ ಹೋದೆ, ವಶೀಕರಣ ಆಗ್ತಾ ಇಲ್ಲ, ಏನೇನೋ ಕೊಡ್ತಾರೆ, ಅಷ್ಟು ಸಾವಿರ ಇಷ್ಟು ಸಾವಿರ ದುಡ್ಡು ಕೊಡ್ತಾರೆ. ವಶೀಕರಣ ಇದೆ, ಇಲ್ಲ ಅಂತಲ್ಲ, ಸಾತ್ವಿಕವಾದಂಥ ವಿಚಾರಗಳಿಗೆ ಮಾತ್ರ ವಶೀಕರಣ ಇದೆ. ಇಂದಿನ ಕಾಲದಲ್ಲಿ ವಶೀಕರಣವನ್ನು ನಾವು ಯಾವ ರೀತಿ ನೋಡ್ತಾ ಇದ್ರು ಅಂದರೆ, ರಾಜರು ಇನ್ನೊಬ್ಬರ ರಾಜರನ್ನು ಅವರ ಮಹತ್ವ ಜಾಸ್ತಿ ಇರೋದಿಲ್ಲ, ನಾನು ಅವರ ಅವರು ಅಷ್ಟು ಬಲಿಷ್ಠವಾಗಿಲ್ಲ, ಶಕ್ತಿ ಇಲ್ಲ, ಎಲ್ಲೂ ಕೂಡ ನನಗೆ ಸೈನಿಕರು ಕಡಿಮೆ ಇದ್ದಾರೆ, ನಮ್ಮ ಪುಟ್ಟ ರಾಜ್ಯ, ಜನಗಳು ಕಡಿಮೆ ಇದ್ದಾರೆ ಅಂತಕ್ಕಂಥವ್ರು ಆವಾಗಿನ ಕಾಲದಲ್ಲಿ ಬಹಳ ಸಾತ್ವಿಕವಾಗಿರ್ತಕ್ಕಂಥವ್ರು ಆ ರಾಜನನ್ನು ಅಥವಾ ಮತ್ತೊಂದನ್ನು ವಶೀಕರಣ ಮಾಡಿ ಸ್ವಲ್ಪ ಮಟ್ಟಿಗೆ ಬರ್ತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ತಾ ಇದ್ರು. ಈಗಿನ ಕಾಲದಲ್ಲಿ ಹುಡುಗ ನಾ ಫೋಟೋನೇ ಹಾಕಿ ಆಲ್ರೆಡಿ ಎಲ್ಲ ಕಷ್ಟೇ ಕಳಿಸ್ಬಿಟ್ಟಿರ್ತಾರೆ. ಏನು, ನೀ ಇಷ್ಟಪಟ್ಟ ಹುಡುಗಿಯನ್ನು ವಶೀಕರಣ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಾಡ್ಕೊಡ್ತೀವಿ, ನಲವತ್ನಾಲ್ಕು ಗಂಟೆಯಲ್ಲಿ ಮಾಡ್ಕೊಡ್ತೀವಿ, it is possible. ಸ್ವಲ್ಪ ಜನರಲಾಗಿ ನಾವು ಥಿಂಕ್ ಮಾಡೋಣ. ಹಾಗೆ ವಶೀಕರಣ ಮಾಡಿ ಕೊಡೋದ್ರಿಂದ ಕೊಡೋದಾಗಿದ್ದರೆ ಎಲ್ಲರೂ ಇವತ್ತು ತಮ್ಮ ತಮ್ಮ ಇಷ್ಟಪಟ್ಟಂಥ ಹುಡುಗಿಗಳನ್ನು ಮದುವೆ ಆಗ್ಬೋದಾಗಿತ್ತು, ಇನ್ನು ಒಳ್ಳೊಳ್ಳೆ ಫಿಲಮ್ ಆ್ಯಕ್ಟರ್ಸ್ನೇ ಮದುವೆ ಆಗ್ಬೋದಾಯ್ತಲ್ವ. ನಾವು ಸ್ವಲ್ಪ ಯೋಚನೆ ಮಾಡಿ. ಈ ಆ ರೀತಿಯಾದಂಥ ವಶೀಕರಣಗಳಿಂದ ಸಾಧ್ಯತೆ ಇದೆಯಾ? ಸ್ವಲ್ಪ ಜನರಲ್ ಆಗಿ ಥಿಂಕ್ ಮಾಡಿ. ಕಷ್ಟ ಇದೆ ಅಂತ ಹೋಗಿ ಸುಮ್ಮನೆ ಎಲ್ಲೋ ಬೀಳೋದಕ್ಕೆ ಹೋಗಬೇಡಿ. ವಶೀಕರಣ ನಡೀತಕ್ಕಂಥದ್ದು ಸಂಬಂಧ ಇರಬೇಕಾಗ್ತದೆ. ಸಂಬಂಧಗಳಲ್ಲಿ ಬಿರುಕು ಬಿದ್ದ ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಮಕ್ಕಳಲ್ಲಿ ಸಮಸ್ಯೆ ಇರ್ಬೋದು, ಮನೆಯವರ ಸಮಸ್ಯೆ ಆಗಿರ್ಬೋದು. ಇಲ್ಲಿ ವಶೀಕರಣ ಸಂಬಂಧಗಳು ಕೆಟ್ಟೋಗ್ದಂಗಿರಲಿ, ಸೊ ಬಾಂಡಿಂಗ್ ಜಾಸ್ತಿ ಆಗಲಿ ಅಂತಕ್ಕಂಥ ವಿಚಾರಗಳನ್ನು ನೋಡಿ ವಶೀಕರಣ ಮಾಡೋದು ಅದು ಪ್ರಕ್ರಿಯೆ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ನಾವು ನೋಡೋದಾದರೆ ಪರಪುರುಷ ಪರಸ್ತ್ರೀ ಯಾವುದಾದ್ರೂ ಆಗಿರ್ಬೋದು, ಏನೋ ಒಂದು ಸಮಸ್ಯೆ ಇದೆ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇದೆ, ನಮಗೆ ವಶೀಕರಣ ಆಗಬೇಕು ಗುರುಗಳೇ ಅಂತಕ್ಕಂಥವರೆಲ್ಲ ಒಂದು ಸರಳವಾಗಿರ್ತಕ್ಕಂಥ ವಿಧಾನದಲ್ಲಿದೆ. ಇದು ವಶೀಕರಣ, ಸರಳ ವಶೀಕರಣ ಸಂಬಂಧದಲ್ಲಿ ಕೆಟ್ಟೋಗಿದ್ರೆ ಮಾತ್ರ ಬರುತ್ತೆ, ಬೇರೆದಕ್ಕೆ ಮಾಡಿಕೊಂಡ್ರೆ ಖಂಡಿತ ಬರೋದಿಲ್ಲ. ನಾವು ಸರಳವಾಗಿ ಹೇಳ್ತೀನಿ, ನಿಮಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಸರಳವಾಗಿವೆ. ಏನಪ್ಪ ಅಂತಂದರೆ ಇದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತು ಪರಪುರುಷ ಸ್ತ್ರೀ ಯಾವುದಾದ್ರೂ ಆಗಿರಲಿ, ಅವರಲ್ಲಿ ಸಂಬಂಧ ಬಿರುಕಿದೆ, ಮತ್ತು ಅವ್ರು ನನ್ನ ಮಾತನ್ನು ಕೇಳ್ತಾ ಇಲ್ಲ, ನನ್ನ ಗಂಡ ನನ್ನ ಮಾತನ್ನು ಕೇಳ್ತಿಲ್ಲ, ಬೇರೆಯವರು ಆಸೆ ಮಾಡ್ತಾ ಇದ್ದಾರೆ, ಹೆಂಡತಿ ಕೂಡ ಯಾವುದೋ ತಪ್ಪುದ ಹಾದಿ ಇಲ್ದ ಇರ್ತಕ್ಕಂಥವ್ರಿಗೆ ಇದು ಬಹಳ ವರ್ಕ್ ಆಗ್ತದೆ. ಇದನ್ನು ಮಾಡ್ಕೊಳ್ಳಿ.
ಏನಪ್ಪ ಅಂದರೆ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಟಚ್ ಮೀ not ಅಂತ ಗಿಡ ನೋಡಿದ್ದೀವಿ. ಅಂದರೆ ಮುಟ್ಟಿದರ ಮುನಿ ಸರ್ವೇ ಸಾಮಾನ್ಯಕ್ಕೆ ಎಲ್ಲರಿಗೂ ಗೊತ್ತಿರುತ್ತೆ. ಕೆಲವರು ಪಾಟಲ್ಲಿ ಬೆಳೆಸಿರ್ತಾರೆ, ಕೆಲವು ಒಂದು ಪ್ರದೇಶದಲ್ಲಿ ಸಿಗುತ್ತೆ ನೋಡಿ. ಅದನ್ನು ಆ ಗಿಡವನ್ನು ತಗೊಳ್ಳಿ, ಅಥವಾ ಗಿಡದ ಒಂದು ಎಲೆಯನ್ನಾದರೂ ತಗೊಳ್ಳಿ. ಎಲೆ ಅಂತಂದರೆ ಒಂದು ಇಷ್ಟುದ್ದ ರೆಂಬೆ ಇರ್ತದೆ ಸಣ್ಣದಾಗಿ, ಆ ಪೂರ್ತಿ ಎಲೆಯನ್ನು ಕಿತ್ಕೊಳ್ಳಿ, ಅಥವಾ ಗಿಡ ಸಮೇತ ತಗೊಂಬಂದರೂ ಅಡ್ಡಿ ಇಲ್ಲ. ಅದನ್ನು ಸ್ವಲ್ಪ ಒಣಗಿಸಿ ಗ್ರಂಥಿ ಅಂಗಡಿಯಲ್ಲಿ ಹೋದಾಗ ಎಡಮುರಿ ಮತ್ತು ಬಲಮುರಿ ಹೋಮಕ್ಕಾಗ್ತಕ್ಕಂಥದ್ದು ಸಿಗುತ್ತೆ. ಒಂದೊಂದು ತಗೊಳ್ಳಿ, ಎಡಮುರಿ ಒಂದು ಬಲಮುರಿ ಒಂದನ್ನು ತಗೊಳ್ಳಿ. ತಗೊಂಬಂದು ಇದನ್ನು ಮಾಡ್ತಕ್ಕಂಥದ್ದು ಶುಕ್ರವಾರ ಅಥವಾ ಶನಿವಾರ ಯಾವುದಾದ್ರೂ ಯಾವತ್ತಾದರೂ ಒಂದು ದಿವಸ ಮಾಡಿ, ಅಡ್ಡಿ ಇಲ್ಲ. ಒಂದು ಬಿಳಿಯ ಕಾಗದ four by four five by four ಇರ್ತಕ್ಕಂಥದ್ದು, ಫೈವ್ ಇಂಚಸ್ ಇರ್ತಕ್ಕಂಥದ್ದನ್ನು ತಗೊಳ್ಳಿ. ಕೆಂಪು ಶಾಯಿಯಲ್ಲಿ ಯಾರು ವಶೀಕರಣ ಆಗಬೇಕು ನಿಮಗೆ ಅವರ ಹೆಸರನ್ನು ಬರೀರಿ. ಯಾರು ವಶೀಕರಣ ಆಗಬೇಕು ಅವರ ಹೆಸರನ್ನು ಬರೆದು ಈ ಬಲಮುರಿ ಮತ್ತು ಎಡಮುರಿಗಳನ್ನು ಕ್ರಮವಾಗಿ ಜೋಡಿಸಿ, ರಿಂಕಲ್ ರಿಂಕಲ್ಸ್ ಇರುತ್ತೆ, ಅದನ್ನು ಒಟ್ಟಾರೆಯಾಗಿ ಸಮಭಾಗದಲ್ಲಿ ಅಂದರೆ ಸರಿಯಾಗಿ ಜೋಡಣೆಯಾಗಿ ಜೋಡಿಸ್ಕೊಳ್ಳಿ. ಆ ಪೇಪರ್ ಒಳಗಡೆ ಇಡಿ. ಅದನ್ನು ಬರೆದಿರ್ತಕ್ಕಂಥ ಯಾರು ವಶೀಕರಣ ಆಗಬೇಕು ಆ ಪೇಪರ್ ಬರೆದಿರ್ತಕ್ಕಂಥ ಹೆಸರು ಬರೆದಿರ್ತಕ್ಕಂಥ ಪೇಪರ್ಗೆ ಅದರ ಮೇಲೆ ಇಡಿ. ಹಾಗೆ ಓ ಈ ಟಚ್ ಮೀ not ಅಂದರೆ ಮುಟ್ಟಿದ್ರ ಮುನಿ ಗಿಡಗಳನ್ನು ಇಡಿ. ಅದನ್ನು ಮುಚ್ಚಿ ಒಂದು ಕೆಂಪು ದಾರದಿಂದ ಸುತ್ತಿ, ಅದನ್ನು ಕೆಂಪು ದಾರದಿಂದ ಸುತ್ತಿ ನಿಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟು ಪ್ರತಿ ದಿವಸ ಅದರ ಹತ್ರ ಬೇಡ್ಕೋಬೇಕು. ಈ ಸಂಬಂಧಗಳು ಇದ್ದಲ್ಲಿ ಅದು ಪರಪುರುಷ ಪರಪುರ ಮಹಿಳೆ ಕಟ್ಟಾಗಲಿ, ಹಾಗೆ ನನ್ನ ಮಾತನ್ನು ನನಗೆ ವಶೀಕರಣ ಆಗಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ಳಿ. ಸಾಧ್ಯ ಆದರೆ ನಮ್ಮ ಗುರುಗಳು ಹೇಳಿರ್ತಕ್ಕಂಥದ್ದು ಓಂ ನಮೋ ಆದಿಪುರುಷಾಯ ಸರ್ವಸ್ತ್ರೀ ಸರ್ವಪುರುಷ ವಶಮಾನಾಯ ಸ್ವಾಹ. ಈ ಮಂತ್ರಗಳನ್ನು, ಅಥವಾ ನಿಮಗೆ ಓಂ ನಮೋ ಆದಿಪುರುಷಾಯ ಯಾರು ನಿಮಗೆ ವಶೀಕರಣ ಆಗಬೇಕು ಅವರ ಹೆಸರನ್ನು ಹೇಳಿ ವಶಮಾನಾಯ ಸ್ವಾಹ. ಖಂಡಿತ ಈ ಮಂತ್ರಗಳನ್ನು ಆದಷ್ಟು ಪಠಣೆ ಮಾಡಿ. ನಿಮಗೆ ಯಾರು ವಶೀಕರಣ ಆಗಬೇಕು, ಸಾತ್ವಿಕವಾಗಿದ್ದಲ್ಲಿ ಮಾತ್ರ, ಕೆಟ್ಟದಕ್ಕಂತೂ ನೂರಕ್ಕೆ ನೂರು ಭಾಗ ಬರೋದಿಲ್ಲ ಇದು. ನಾನು ಪದೇ ಪದೇ ಹೇಳ್ತಿದ್ದೇನೆ, ವಶೀಕರಣ ಏನಕ್ಕಪ್ಪ ಇದೆ ಅಂದರೆ ಇದಕ್ಕೋಸ್ಕರ ಮಾತ್ರ ಇರ್ತಕ್ಕಂಥದ್ದು. ಬೇರೆ ಕಾ ಅನ್ಯಥಾ ಕಾರಣಗಳಿಗೆ ನೀವು ಕೈ ಹಾಕಿದರೆ ಸಮಸ್ಯೆಗಳಂತೂ ಕಟ್ಟಿಟ್ಟ ಬುತ್ತಿ ಆಗ್ತದೆ. ನಿಮ್ಮ ಗಂಡ ಹೆಂಡತಿಯಲ್ಲಿ ಪರಪುರುಷ ಪರಪ ಏನಾದರೂ ಈ ಥರ ಸಂಬಂಧ ಸಂಬಂಧ ಕೆಟ್ಟೋಗ್ತಿದೆ ಅಂದಾಗ ಈ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಅಭಿವೃದ್ಧಿಯನ್ನು ಕಾಣ್ಬೋದು, ವಶೀಕರಣ ಆಗುತ್ತೆ. ಹಾಗೆ ವಶೀಕರಣ ಆದಮೇಲೆ ಆ ವಸ್ತುವನ್ನು ನಿಮಗೆ ಗಂಡ ಅಥವಾ ಮತ್ತೊಂದು ಏನಾದರೂ ವಿಚಾರ ಎಲ್ಲ ಅನ್ಯೂನ್ಯವಾಗಿದ್ದೀವಿ ಅಂದಾಗ ಆ ವಸ್ತುವನ್ನು ಹರಿತಕ್ಕಂಥ ನದಿಗೆ ಬಿಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಶುಭ ಆಗಲಿ ಅಂತ ಕೇಳೋಣ. ಸರ್ವೇ ಜನ ಸುಖಿನೋ ಭವಂತು.